ಆಡ್ತಾವ್ರೆ ಗಿಣಿ ರಾಜು. ಅಲ್ಲಲ್ಲಲ್ಲಲ್ಲಲ್ಲಲ್ಲಿ. ಅಲಲಲಲಲಲ, ಗಿಣಿ ನೋಡಪ್ಪ ಗಿಣಿನ, ಗಿಣಿ ನೋಡಪ್ಪ ಗಿಣಿನ. ಏನ್ ಖುಷಿ ನೋಡು. ಅಪ್ಪ ಅಪ್ಪನ್ ತರ ಸ್ಟೈರಿಂಗ್ ತಿರ್ಗಿಸ್ತಾವಳೆ. ಯಾವ ಲಾಲ್ ಬಾಗ್ಗಿಂತಾನೆ ಏನ್ ಕಡಿಮೆ ಇಲ್ಲ. Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇನ್ನು ಯಶುನ ತುಂಬ ದಿನದಿಂದ ಪಾರ್ಕ್ಗೆ ಕರ್ಕೊಂಡು ಬರಬೇಕು ಅಂತೇಳಿ ಅನ್ಕೊತಾನೆ ಇದ್ದೆ, ಟೈಮೇ ಕೊಡಿರಲಿಲ್ಲ ಅಂತಲೇ ಹೇಳ್ಬೋದು. ಇವತ್ತು ಹಿಂಗೆ ಹೋಗ್ತಾ ಇದ್ನಲ್ಲ, ನೋಡೋಣ ಪಾರ್ಕಲ್ಲಿ ಬಿಟ್ಟರೆ ಆಟ ಆಡ್ತಾಳ ಏನು ಅಂತೇಳಿ ಕರ್ಕೊಂಡು ಬಂದಿದ್ದೀನಿ. ನೋಡಬೇಕು ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಜನಗಳೆಲ್ಲ ನೋಡಿ ಅಂತ ಹೇಳ್ಬಿಟ್ಟು. ಅವಳು ಯಾರ ಹತ್ರನೂ ಸಾಮಾನ್ಯವಾಗಿ ಹೋಗೋದಿಲ್ಲ, ಜನಗಳು ನೋಡಿದ್ರೆ ತುಂಬಾ ಭಯ ಬೀಳ್ತಾಳೆ, ಕೆಳಗಡೆನೂ ಇಳಿಯೋದಿಲ್ಲ ಆಟ ಆಡಲಿಕ್ಕೆ, ಆ ಥರ ಹಿಂಸೆ ಕೊಡ್ತಾಳೆ. ಹಂಗಾಗಿ ನಾನು ಪಾರ್ಕ್ ಎಲ್ಲೂ ಕರ್ಕೊಂಡು ಬಂದಿರಲಿಲ್ಲ, ಇವತ್ತು ಕರ್ಕೊಂಡು ಬಂದಿದ್ದೀನಿ ಫಸ್ಟ್ ಟೈಮು. ಸೆಲೆಬ್ರಿಟೀಸ್ ಮಗಳು.
ಯಶಮ್ಮ, ಏನ್ ಸೈಲೆಂಟ್ ನೋಡು.
ಅದೇ ನಮ್ಮನೆಯವ್ರು ಯಾರನ್ನ ಮುಟ್ಟು ಬಿಡ್ಲಿ, ಹೆಂಗ್ ಅಳ್ತಾಳ ಗೊತ್ತಾ?
ಯಶಮ್ಮ ಇಲ್ಲಿ.
ನನ್ ನೋಡ್ತಾ ಇದೆ. ನಾವ್ ಇಲ್ಲಿ ಬಂದ್ರೆ ಹಿಂಗ್ ತಿರುಗ್ತಾಳೆ ನೋಡ. ಹಾ, ಊರ್ ಬಂದಿದ್ದೀನಿ, ಇದ್ರೊಳಗೆ ಸೆಲೆಕ್ಟ್ ಮಾಡ್ಕೊಂತ ತೋರಿಸ್ತೀನಿ ಮನೆಗೆ.
ಯಶಮ್ಮ
ಸ್ಮೈಲ್ ಮಾಡು, ಸ್ಮೈಲ್. ಇನ್ನ ಪಾರ್ಕಲ್ಲಿ ನೂರಾರು ಜನ ಮಕ್ಕಳಿದ್ದಾರೆ. ಆದ್ರೂ ನನ್ನ ಮಗಳನ್ನ ಎತ್ಕೊಂಡು ಎಲ್ಲರೂ ಫೋಟೋಸು ವಿಡಿಯೋಸು ತಗೋಬೇಕಾದ್ರೆ, ಹೋಗೋರು ಬರೋರೆಲ್ಲ ಮಾತಾಡಿಸ್ಬೇಕಾದ್ರೆ ತಾಯಿದಿರಿಗೆ ಎಷ್ಟೊಂದು ಖುಷಿ ಆಗುತ್ತಲ್ವ. ನನ್ನ ಮಗಳು ಏನೋ ಸೆಲೆಬ್ರಿಟೀಸ್ ಥರ ಅಂತೇಳಿ ಅನ್ಸ್ಬಿಡುತ್ತೆ. ಇನ್ನು ಕರ್ಕೊಂಡು ಬಂದು ಫೋಟೋ ಹಿಡಿಯೋಣ ಅಂತೇಳಿ ಕೆಳಗಡೆ ಕೂರಿಸಿದ್ದೆ. ಅದೇ ಕೂರಿಸಿದ ತಕ್ಷಣನೇ ಒಂದಿಬ್ರು ಮೂರು ಜನ ಹುಡುಗಿಯರು ಬಂದು ಎತ್ಕೊಂಡ್ಬಿಟ್ಟು ನಾನು ಕೂಡ ಫೋಟೋ ಇಡ್ಸ್ಕೊತೀನಿ ಅಂತೇಳಿ ಅವಳ ಜೊತೆ ಇಡ್ಸ್ಕೊತಾ ಇದ್ರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಎಷ್ಟು ನೀಟಾಗಿ ಹೋದ್ಲು ಅಂತ ಹೇಳಿದ್ರೆ ಅವ್ರ ಹತ್ರ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನಮ್ಮನೆಯವ್ರ ಹತ್ರ ಅಷ್ಟಾಗಿ ಹೋಗೋದಿಲ್ಲ, ಯಾರು ಕರೆದ್ರೂ ಹೋಗೋದಿಲ್ಲ, ರಿಲೇಷನ್ ಹತ್ರನೂ ಹೋಗೋದಿಲ್ಲ. ತುಂಬಾ ಅಳ್ಲಿಕ್ಕೆ ಶುರು ಮಾಡ್ತಾಳೆ. ಅವರು ಗುರುತು ಪರಿಚಯ ಏನೂ ಇಲ್ಲ, ಎಷ್ಟು ನೀಟಾಗಿ ಹೋಗಿ ಫೋಟೋ ಎಲ್ಲ ಇಡಿಸ್ಕೊಂಡು ಅವ್ರ ಜೊತೆ ಜೊತೆ ಎಲ್ಲ ತುಂಬಾ ಚೆನ್ನಾಗಿ ಆಟ ಆಡಿದ್ಲು ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಖುಷಿ ಆಯಿತು. ಈ ಸೆಲೆಬ್ರಿಟೀಸ್ ಎಲ್ಲ ಓದೇಟಿಗೆ ಯಾವ ಥರ ವೀಡಿಯೋಸು ಫೋಟೋಸು ತಗೋತಾರೆ, ಆ ಥರ ಅವಳನ್ನ ಹೋಗಿ ಕೂರಿಸಿದ ತಕ್ಷಣವೇ ಅವ್ರು ಬಂದು ಫೋಟೋ ವೀಡಿಯೋಸು ತೆಗಿಲಿಕ್ಕೆ ಶುರು ಮಾಡ್ಕೊಂಬಿಟ್ರು. ನನಗಂತೂ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು ಅವಳು ಹೋಗಿದ್ದು ನೋಡಿ. ಯಾರ ಹತ್ರನೂ ಅಷ್ಟು ಬೇಗ ಹೋಗೋದಿಲ್ಲ. ಇನ್ನು ಪಾರ್ಕಿಗೆ ಕರ್ಕೊಂಬಂದ್ರೆ ಇಷ್ಟು ಚೆನ್ನಾಗಿ ಆಟ ಆಡ್ತಾಳೆ ಅಂತೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ ನಿಜವಾಗ್ಲೂ. ಇನ್ನು ಇಲ್ಲೊಂದು ಚಿಕ್ಕ ಪಾಪು ಇತ್ತು, ಅವಳ ಹತ್ರ ಬಿಟ್ಟಿದ್ದೆ, ನೋಡೋಣ ಆಟ ಆಡ್ತಾಳ ಏನು ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಆಟ ಆಡ್ತಾಳೆ. ಅವಳಿಗೇನೆ ಇವಳು ಹೊಡೀಲಿಕ್ಕೆ ಹೋಗ್ತಾಳೆ ಅಂತಲೇ ಹೇಳ್ಬೋದು. ಅದು 2 ವರ್ಷ ಹುಡುಗಿ, ಇವಳಿಗಿನ್ನೂ 1 ವರ್ಷನೂ ಆಗಿಲ್ಲ. ಅವ್ರದ್ದು ಬಾಲ್ ತೊಗೊಂಡು ಬಂದು ಆಟ ಆಡ್ತಾ ಇರೋದು ನಮ್ಮದು ಕೊಡು ಅಂತೇಳಿ ಕಿತ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ಲು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಆಟ ಆಡ್ತಾಳೆ. ಇನ್ನು ಹುಡುಗ್ರ ಜೊತೆ ಬಿಟ್ಟರೆ ಫುಲ್ಲು ಆ್ಯಕ್ಟಿವ್ ಆಗಿ ಆಟ ಆಡ್ತಾಳೆ ಅಂತಲೇ ಹೇಳ್ಬೋದು. ನಾನು ಮನೆಯಲ್ಲೇ ಕೂಡಿಟ್ಕೊತಾ ಇದ್ದೆ ಇಷ್ಟು ದಿನ, ಹೊರಗಡೆ ಕರ್ಕೊಂಡು ಬರೋದು ಬೇಡ ಅಂತ ಹೇಳ್ಬಿಟ್ಟು. ಇವಾಗೆಲ್ಲ ಮಳೆ ಬರ್ತಾ ಇದೆ ಅಲ್ವಾ, ವೆದರ್ಗೆ ಹುಷಾರಿಲ್ದಂಗೆ ಆಗ್ಬಿಡುತ್ತೆ ಅಂತ ಹೇಳಿ. ಈ ನಡುವೆ ಅಂತೂ ತುಂಬಾ ಚೆನ್ನಾಗಿ ಆಟ ಆಡಲಿಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾಳಲ್ವ. ಈಗಲಾದರೂ ಜನಗಳ ಹತ್ರ ಹೋಗ್ಸೋಣ ಅವಳನ್ನ ಅಂತೇಳಿ ಕರ್ಕೊಂಡು ಬಂದಿರೋ ಅಂಥದ್ದು. ಮನೇಲೇ ಇದ್ದರೆ ನನ್ನನ್ನೇ ಅಭ್ಯಾಸ ಮಾಡ್ಕೊಂಬಿಟ್ಟು ಯಾರ ಹತ್ರನೂ ಹೋಗ್ತಿರ್ಲಿಲ್ಲ. ಹಂಗಾಗಿ ನನಗೆ ತುಂಬಾ ಕಷ್ಟ ಆಗೋದು ಅವಳನ್ನ ಇಟ್ಕೊಂಡು ಕೆಲಸ ಮಾಡಲಿಕ್ಕೆ. ನಾನೇ ಎತ್ಕೋಬೇಕು ಅಂತೇಳಿ ತುಂಬಾ ಹಠ ಮಾಡ್ತಾಯಿದ್ಲು. ಹಂಗಾಗಿ ಕರ್ಕೊಂಡು ಬಂದಿದ್ದೆ ನೋಡೋಣ ಅಂತ ಹೇಳಿ. ಪಾರ್ಕಿಗೆ ಬರಬೇಕು ಅಂತ ಏನು ಬಂದಿರಲಿಲ್ಲ, ಹೊರ್ಗಡೆ ಏನೋ ಕೆಲಸ ಇತ್ತು ಅಂತೇಳಿ ಬಂದಿದ್ನಲ್ವ, ನೋಡೋಣ ಅಂತೇಳಿ ಕರ್ಕೊಂಡು ಬಂದಿರೋ ಅಂಥದ್ದು. ಪಾರ್ಕಿಗೆ ಕರ್ಕೊಂಬಂದಿದ್ರೆ ನೀಟಾಗಿ ಅವಳಿಗೆ ಶೂ ಎಲ್ಲ ಹಾಕೊಂಡು ಕರ್ಕೊಂಡು ಬರ್ತಾಯಿದ್ದೆ. ಹಾಗೆ ಕರ್ಕೊಂಡು ಬಂದಿದ್ನಲ್ವ, ನೋಡೋಣ ಸ್ವಲ್ಪ ಹೊತ್ತು ಆಟ ಆಡಿದ್ರೆ ಆಡಲಿ ಅಂತೇಳಿ ಬಿಟ್ಟಿದ್ದೆ. ಮನೆ ಕಡೆ ಬರಲಿಕ್ಕೆ ಅವಳಿಗೆ ಮನಸ್ಸೇ ಇಲ್ಲ, ಅಷ್ಟು ತುಂಬ ಚೆನ್ನಾಗಿ ಆಟ ಆಡಲಿಕ್ಕೆ ಶುರು ಮಾಡ್ಕೊಂಬಿಟ್ಲು ಅಂತಲೇ ಹೇಳ್ಬೋದು. ಇನ್ನು ಮಳೆ ಎಲ್ಲ ಬಂದು ಅಲ್ಲೆಲ್ಲ ಫುಲ್ಲು ಗಲೀಜಾಗಿತ್ತು ಅಂತೇಳಿ ಅವಳ ಕೆಳಗಡೆ ಬಿಡಲಿಲ್ಲ, ಶೂ ಕೂಡ ಹಾಕೊಂಬಂದಿರಲಿಲ್ಲ. ಹಂಗಾಗಿ ಇಲ್ಲಿ ಇವಳು ಆಟ ಆಡೋ ಅಂಥದ್ದು ಯಾವುದೂ ಇಲ್ಲ, ಎಲ್ಲ ದೊಡ್ಡ ಮಕ್ಕಳು ಆಟ ಆಡೋ ಅಂಥದ್ದೇ ಇರೋದು. ಆದ್ರೂ ನಾನು ಆಟ ಆಡಬೇಕು ಅಂತೇಳಿ ತುಂಬಾ ಮುಗಿ ಬೀಳ್ತಾಳೆ, ದೊಡ್ಡ ಮಕ್ಳ ಜೊತೆನೇ ಆಟ ಆಡಬೇಕು ಅಂತೇಳಿ ಹೋಗ್ತಾ ಇದ್ದಾಳೆ. ಜೆಂಟ್ಸ್ ನೋಡಿದ್ರೆ ಸಾಕು ಅಳ್ತಿದ್ದವಳು ಎಲ್ಲರ ಹತ್ರನೂ ಹೋಗ್ಲಿಕ್ಕೆ ಶುರು ಮಾಡಿಬಿಟ್ಲು ಅಂತಲೇ ಹೇಳ್ಬೋದು ಪಾರ್ಕಲ್ಲಿ. ಇನ್ನು ಮನೇಲಿ ಶಿವು ಆಗಲಿ ಅಮ್ಮ ಆಗಲಿ ಯಾವಾಗಲೂ ಹೇಳ್ತಾರೆ ಅವರು, ಹೊರ್ಗಡೆ ಕರ್ಕೊಂಡೋಗಿ ಆಟ ಆಡಿಸು ಅವಳನ್ನ, ಜನಗಳನ್ನ ಬೆರೀತಾಳೆ, ನೀನು ಮನೆ ಒಳಗಡೆನೇ ಕೂಡಿಕೊಂಡ್ರೆ ಅವಳು ಆ್ಯಕ್ಟಿವ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಒಂದೇ ದಿನಕ್ಕೆ ಫುಲ್ಲು ಆ್ಯಕ್ಟಿವ್ ಆಗಿಬಿಟ್ಲು ಅಂತಲೇ ಹೇಳ್ಬೋದು. ದೊಡ್ಡವ್ರ ಆಟ ಆಡೋದೆಲ್ಲನೂ ನಾನು ಕೂಡ ಆಡಬೇಕು, ನಾನು ಆಡಬೇಕು ಅಂತೇಳಿ ತುಂಬಾ ಹಠ ಮಾಡ್ತಾಯಿದ್ಲು. ಹಂಗಾಗಿ ಒಂದು ಎರಡು ಮೂರು ಇವಳು ಆಟ ಆಡೋ ಅಂಥದ್ದಿತ್ತು ಅಷ್ಟೇ. ಹಂಗಾಗಿ ಇದನ್ನು ನಾನು ಕೂಡ ತಿರುಗಿಸ್ಬಿಟ್ಟು ಆಟ ಆಡಿಸ್ತಾ ಇದ್ದೆ. ಇನ್ನು ಮಿಕ್ಕಿದ್ದೆಲ್ಲ ದೊಡ್ಡ ಮಕ್ಕಳು ಆಡೋ ಅಂಥದ್ದು, 2 ವರ್ಷ 3 ವರ್ಷ ಆ ಥರ ಮಕ್ಕಳು ಆಡೋ ಅಂಥದ್ದು. ಇವಳಿಗಿನ್ನೂ ಸರಿಯಾಗಿ ನಡಿಲಿಕ್ಕೂ ಬರೋದಿಲ್ಲ ಅಲ್ವಾ, ಹಂಗಾಗಿ ಇಲ್ಲೆಲ್ಲ ಆಡಲಿಸ್ಲಿಕ್ಕೆ ತುಂಬಾ ಕಷ್ಟ ಅನಿಸುತ್ತೆ, ಸ್ವಲ್ಪ ಭಯ ಕೂಡ ಆಗ್ಬಿಡುತ್ತೆ, ಬಿದ್ದುಬಿಟ್ರೆ ಎಲ್ಲಿ ಏಟಾಗ್ಬಿಡುತ್ತೆ, ಟೈಲ್ಸ್ ಎಲ್ಲ ಇದೆ ಅಲ್ವಾ, ಹಂಗಾಗಿ ನಾನೇ ಎತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಇದ್ದೆ. ಇನ್ನು ತಿರ್ಗೋ ಅಂಥ ಆಟ ನೋಡಿಬಿಟ್ಟು ಇದ್ರಲ್ಲಿ ನಾನು ಕೂಡ ಆಡಬೇಕು ಅಂತೇಳಿ ತುಂಬಾ ಆಟ ಮಾಡಲಿಕ್ಕೆ ಶುರು ಮಾಡ್ಕೊಂಬಿಟ್ಲು. ಯಾರೋ ಒಂದು ಚಿಕ್ಕ ಹುಡುಗ ಆಟ ಆಡ್ತಾ ಇದ್ದ, ಅವ್ನು ಹೋದ್ಮೇಲೆ ನನಗೂ ಆಡಿಸು ಅಂತೇಳಿ ಅಳ್ಲಿಕ್ಕೆ ಶುರು ಮಾಡ್ಕೊಂಬಿಟ್ಲು. ಇನ್ನು ನಾನು ಒಂದು ಕೈಲಿ ಇಟ್ಕೊಂಡು ಆಡಿಸ್ತೀನಿ ಅಂತ ಹೇಳಿದ್ರೆ ಅವಳು ಒಪ್ಕೊಳಕ್ಕೆ ರೆಡಿಯಾಗಿಲ್ಲ, ನಾನೇ ಇಟ್ಕೊಂಡು ಆಡಬೇಕು ಅಂತೇಳಿ ತುಂಬಾ ಆಟ ಮಾಡಲಿಕ್ಕೆ ಶುರು ಮಾಡ್ಕೊಂಬಿಡ್ತಾಳೆ ಅವಳು. ಈ ಥರದ್ದೆಲ್ಲ ನೋಡಿದ್ಮೇಲೆ ಅವಳೇನೆ ಓನಾಗಿ ಆಡಬೇಕು ಅಂತೇಳಿ ಆಸೆ ಪಡ್ತಾಳೆ. ಇದು ತಿರ್ಗಾ ರೌಂಡ್ಗೆ ತಲೆ ಸುತ್ತ ಬಂದಂಗೆ ಆಗುತ್ತೆ. ಹಂಗಾಗಿ ಇಟ್ಕೊಳಕ್ಕೆ ಹೋದರೆ ಅವಳು ಬಿಡ್ತಾನೆ ಇಲ್ಲ, ಕೈಯೆಲ್ಲ ಕಿತ್ತಿ ಕಿತ್ತಿ ಬಿಸಾಕ್ತಾ ಇದ್ಲು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಆಡಲಿ ಅಂತೇಳಿ ಬಿಟ್ಟೆ. ಆಮೇಲೆ ಅದು ತಿರ್ಗಾ ಇದಕ್ಕೆ ತಲೆ ಸುತ್ತದಂಗೆ ಆಗುತ್ತಲ್ಲ ಬಿದ್ದುಬಿಟ್ರೆ ಅಂತ ಹೇಳಿ ಸಾಕು ಅಂತೇಳಿ ಸ್ಟಾಪ್ ಮಾಡಿದೆ. ತಿರ್ಗಾ ಅಲ್ಲಿಗೆ ಕರ್ಕೊಂಡೋಗು ಅಂತೇಳಿ ತುಂಬಾ ಆಟ ಮಾಡೋಕ್ಕೆ ಶುರು ಮಾಡ್ಕೊಂಬಿಟ್ಲು. ಸರಿ ಮನೆಗೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀನಿ, ಬರ್ತಾನೆ ಇಲ್ಲ ಮನೆಗೆ. ಇನ್ನೂ ಸ್ವಲ್ಪ ಹೊತ್ತು ಆಡಬೇಕು ಆಡಬೇಕು ಅಂತೇಳಿ ಆಟ ಮಾಡಲಿಕ್ಕೆ ಶುರು ಮಾಡ್ಕೊಂಬಿಟ್ಲು. ಹಾಗಾಗಿ ಇಲ್ಲಿ ಕರ್ಕೊಂಡು ಬಂದು ಸ್ವಲ್ಪ ಹೊತ್ತು ಕೂರಿಸ್ಕೊಂಡಿದ್ದೀನಿ. ಇಲ್ಲ ಅಲ್ಲೇ ಹೋಗೋಣ ನಡಿ ನಡಿ ಅಂತೇಳಿ ಆಟ ಮಾಡ್ತಾಳೆ. ತುಂಬ ಇವಾಗ ಹಾಲಿಡೇಸ್ ಇರೋದ್ರಿಂದ ಮಕ್ಳಿಗೆಲ್ಲ ರಜೆ ಕೊಟ್ಬಿಟ್ಟಿದಾರಲ್ವ, ಎಲ್ಲರೂ ಬಂದು ಆಟ ಆಡೋದನ್ನ ನೋಡ್ತಾಳಲ್ಲ, ಮಕ್ಳುಗಳು ಇಷ್ಟೊಂದು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ಅವಳು ಕೂಡ ಆಟ ಆಡಲಿಕ್ಕೆ ಇಷ್ಟಪಡ್ತಿದ್ದಾಳೆ. ಇನ್ನು ಶೂ ಕೂಡ ಹಾಕಿರ್ಲಿಲ್ವಲ್ಲ, ಅಲ್ಲಿ ನಡಿಲಿಕ್ಕೆ ಆಸೆ ಪಡ್ತಾ ಇದ್ಲು ಅಂತೇಳಿ ಇಲ್ಲಿ ಈ ಥರ ಸ್ವಲ್ಪ ಇಟ್ಟಿದ್ರು. ಇಲ್ಲಿ ಗಲೀಜೇನು ಇರಲಿಲ್ಲ, ಹಂಗಾಗಿ ಇಲ್ಲಿ ಕೂರಿಸ್ಬಿಟ್ಟು ಆಟ ಆಡ್ಸೋಣ ಅಂತೇಳಿ ಕೂರಿಸ್ಕೊಂಡಿದ್ದೀನಿ. ಮಕ್ಕಳು ಎಲ್ಲಿ ಜೋರಾಗೆ ಸೌಂಡ್ ಮಾಡ್ತಾ ಇದ್ದಾರೆ ಅಲ್ಲೇ ಅವಳಿಗೆ ಜ್ಞಾನ ಎಲ್ಲ ಅಲ್ಲೇ ಹೋಗ್ತಾಯಿತ್ತು, ಅಲ್ಲಿಗೆ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ದೂರದಲ್ಲಿ ಕೂರಿಸ್ಬಿಟ್ಟು ತೋರಿಸ್ತಾ ಇದ್ದೆ. ಅಲ್ಲಿ ಹತ್ರಕ್ಕೆ ಹೋಗ್ಬಿಟ್ರೆ ಅವಳು ಗುಡು ಗುಡು ಅಂತ ಓಡ್ಬಿಡ್ತಾಳೆ, ನಾನು ಆಡಬೇಕು ಅಂತೇಳಿ. ಅವ್ರು ಆಡುವಾಗ ಇವಳಿಗೆ ತಗಲಿಸ್ಬಿಟ್ಟು ಬೀಳಿಸ್ಬಿಟ್ರೆ ಸುಮ್ಮನೆ ಏಟಾದರೆ ಮಕ್ಳುಗಳನ್ನ ದೂರ್ಲಿಕ್ಕೆ ಆಗೋದಿಲ್ವಲ್ಲ, ಹಂಗಾಗಿ ಹೊರ್ಗಡೆ ದೂರ ಕರ್ಕೊಂಡು ಬಂದು ಸ್ವಲ್ಪ ಹೊತ್ತು ಕೂರಿಸ್ಕೊಂಡಿದ್ದೀನಿ. ಹಾಗಾದ್ರೂ ಅವಳಿಗೆ ಸಮಾಧಾನ ಅನ್ನಿಸ್ತಾನೆ ಇಲ್ಲ. ನಾನು ಕೂಡ ಅಲ್ಲಿಗೆ ಹೋಗಬೇಕು ಅವೆಲ್ಲ ಆಡಬೇಕು ಅಂತೇಳಿ ಅವಳ ಮನಸ್ಸೆಲ್ಲ ಆ ಕಡೆನೇ ಹೋಗ್ತಾಯಿತ್ತು. ಹಂಗಾಗಿ ಸ್ವಲ್ಪ ಹೊತ್ತು ಇಲ್ಲಿ ನಿಲ್ಲಿಸ್ಬಿಟ್ಟು ಆಟ ಆಡಿಸ್ತಾ ಇದ್ದೀನಿ. ಹಾಗಾದರೂ ಅವಳಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾನೆ ಇಲ್ಲ, ಅಲ್ಲಿ ಹೋಗ್ಬೇಕು ಹೋಗ್ಬೇಕು ಅನ್ನೋದೇ ಅವಳ ಮನಸ್ಸಲ್ಲಿ ಬಂದ್ಬಿಟ್ಟಿತ್ತು. ಇನ್ನು ಒಂದಂತೂ ಅರ್ಥ ಆಗೋಯ್ತು, ಪಾರ್ಕಿಗೆ ಬಂದರೆ ಅವಳಿಗೆ ಊಟ ತಿಂಡಿ ನೀರು ಏನು ಬೇಡ, ಮಕ್ಕಳು ಇದ್ದರೆ ಸಾಕು ಅವಳಿಗೆ ಆಟ ಆಡಲಿಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಮನೆಗೆ ಬರೋಕ್ಕೂ ಅವಳಿಗೆ ಮನಸ್ಸೇ ಇರಲ್ಲ, ಅಷ್ಟು ಚೆನ್ನಾಗಿ ಆಟ ಆಡ್ತಾಳೆ. ಇನ್ನು ಡೈಲಿ ಕರ್ಕೊಂಡು ಬರಬೇಕು ಅಂತೇಳಿ ಅನ್ಕೊತಾ ಇದ್ದೀನಿ. ನೋಡೋಣ ಎಷ್ಟು ದಿನ ಸಾಧ್ಯ ಆಗುತ್ತೋ ಅಷ್ಟು ದಿನ ಕರ್ಕೊಂಡು ಬರೋಣ ಅಂತೇಳಿ ಅನ್ಕೊತಾ ಇದ್ದೀನಿ. ನಾನು ಅವಳು ಬರ್ತಡೇ ಮುಗಿಯೋವರೆಗೂ ಕರ್ಕೊಂಬರೋದು ಬೇಡ ಅಂದ್ಕೊಂಡಿದ್ದೆ. ಇವಾಗ ಸಾಮಾನ್ಯವಾಗಿ ಹೊರ್ಗಡೆ ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಬಂದಿದ್ವಲ್ಲ, ಹಂಗಾಗಿ ಕರ್ಕೊಂಡು ಬಂದಿರೋವಂಥದ್ದು. ಒಂದೇ ದಿನಕ್ಕೆ ಇಷ್ಟೊಂದು ಆ್ಯಕ್ಟಿವ್ ಆಗಿಬಿಟ್ಟಿದ್ದಾಳೆ. ಹಂಗಾಗಿ ಇನ್ನು ದಿನ ಕರ್ಕೊಂಡು ಬಂದರೆ ಮಕ್ಳುಗಳ ಜೊತೆ ಎಲ್ಲ ಸೇರಿ ಅವಳು ಕೂಡ ಆಟ ಆಡ್ತಾಳೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ, ಸಾಧ್ಯ ಆದರೆ ಡೈಲಿ ಕರ್ಕೊಂಬರಲಿಕ್ಕೆ ಟ್ರೈ ಮಾಡ್ತೀನಿ. ಮಳೆ ಬಂದಿಲ್ಲ ಅಂತ ಹೇಳಿದರೆ ಡೈಲಿ ಕರ್ಕೊಂಡು ಬಂದು ಬಿಡ್ಬೋದು, ಆಟ ಆಡ್ತಾಳೆ ತುಂಬಾ ಚೆನ್ನಾಗಿ. ಆದ್ರೂ ಫಸ್ಟ್ ದಿನ ಕರ್ಕೊಂಬಂದಾಗಲೇ ಇಷ್ಟೊಂದು ಎಂಜಾಯ್ ಮಾಡಿದ್ಲಲ್ವ, ಅದು ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಟೈಮ್ ಬಂದು ಆವಾಗಲೇ 5:30 ಆಗೋಯ್ತು. ಇನ್ನು ಸೊಳ್ಳೆಗಳು ಕೂಡ ಜಾಸ್ತಿನೇ ಆಗ್ಬಿಡ್ತಾಯಿತ್ತು. ಹಸಿರು ಇದೆಯಲ್ವ, ಹಂಗಾಗಿ ಮಳೆ ಬಂದು ಹೋಗಿರೋದ್ರಿಂದ ಸೊಳ್ಳೆಗಳು ಕೂಡ ಸ್ವಲ್ಪ ಜಾಸ್ತಿನೇ ಇತ್ತು. ಹಂಗಾಗಿ ಫೀವರ್ ಏನಾದರೂ ಬಂದ್ಬಿಡುತ್ತೆ ಕಚ್ಚಿದ್ರೆ ಅಂತ ಹೇಳ್ಬಿಟ್ಟು ಮನೆ ಕಡೆ ಹೋಗೋಣ ಕರ್ಕೊಂಡು ಅಂತೇಳಿ ಹೋಗ್ತಾ ಇದ್ದೀನಿ. ಇಲ್ಲಿ ಒಂದು ಹುತ್ತ ಕೂಡ ಇತ್ತು, ನಾಗರು ಮಾಡೋರಿಗೆಲ್ಲ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮನೆ ಕಡೆ ಹೋಗೋಣ ಅಂತೇಳಿ ಎಕ್ಸಿಟ್ಗೆ ಬಂದರೆ ಇಲ್ಲೂ ಕೂಡ ಸ್ವಲ್ಪ ಮಕ್ಳುಗಳು ಮಣ್ಣಲ್ಲೆಲ್ಲ ಆಟ ಆಡ್ತಾಯಿದ್ರು. ಇನ್ನು ಯಶುನು ಕೂಡ ನೋಡ್ಬಿಟ್ಟು ನಾನು ಕೂಡ ಹೋಗಬೇಕು ಅಂತೇಳಿ ತುಂಬಾ ಅಳ್ಳಿಕ್ಕೆ ಶುರು ಮಾಡಿದ್ಲು. ಅಲ್ಲೆಲ್ಲ ಜೋಗಾಲೆ ಆಡಬೇಕು, ಉಯ್ಯಾಲೆ ಆಡಬೇಕಂತೇಳಿ ತುಂಬಾ ಆಸೆ ಅವಳಿಗೆ. ಹಾಗಾಗಿ ಇನ್ನು ನಾನು ಕೂಡ ಕರ್ಕೊಂಡು ಬಂದು ಸ್ವಲ್ಪ ಜಾರಬಂಡಿ ಆಡ್ಸೋಣ ಅಂತೇಳಿ ಕೂರಿಸಿದ್ದೀನಿ. ಅವಳಿಗೆ ಇನ್ನೂ ಜಾರಲಿಕ್ಕೆ ಬರೋದಿಲ್ಲ, ಇದು ಫಸ್ಟ್ ಟೈಮ್ ಅಲ್ವಾ ಪಾಪ, ಅವಳಿಗೆ ಇನ್ನೂ ಅಷ್ಟು ಗೊತ್ತಾಗೋದಿಲ್ಲ ಅಂತಲೇ ಹೇಳ್ಬೋದು. ಆದ್ರೂ ಒಂದ್ಸರಿ ಜಾರಿಸಿದ್ಮೇಲೆ ಅವಳಿಗೆ ತುಂಬಾ ಖುಷಿ ಆಯಿತು.
ಮತ್ತೆ ಇನ್ನೊಂದು ಸರಿ ಮಾಡಬೇಕು ಅಂತೇಳಿ ತುಂಬಾ ಖುಷಿ ಪಡ್ತಾ ಇದ್ಲಲ್ಲ ಅಂತೇಳಿ ಇನ್ನೊಂದು ಟೈಮು ಮಾಡಿದೆ. ನನಗೆ ಭಯ ಆಗುತ್ತೆ, ಬಿದ್ದುಬಿಟ್ರೆ ಏನು ಎಂತ ಅಂದ್ಬಿಟ್ಟು. ಅವಳಿಗಿನ್ನೂ ಇದೇ ಫಸ್ಟ್ ಟೈಮು ಆಡಲಿಕ್ಕೆ ಬರೋದಿಲ್ವಲ್ಲ ಅಂತೇಳಿ, ಹಂಗಾಗಿ ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಆಡಿದ್ಲು ಅಂತಲೇ ಹೇಳ್ಬೋದು. ಇನ್ನು ಆಟ ಕೂಡ ಆಡಿಸ್ಕೊಂಡು ಮಣ್ಣಲ್ಲಿ ಸ್ವಲ್ಪ ಆಟ ಆಡಲಿ ಅಂತೇಳಿ ಬಿಟ್ಟಿದ್ದೀನಿ. ಇನ್ನು ಮಕ್ಕಳನ್ನ ಆದಷ್ಟು ಮಣ್ಣಲ್ಲಿ ಆಟ ಆಡಲಿಕ್ಕೆ ಬಿಡಬೇಕಂತೆ, ಬ್ಲಡ್ಡು ಸರ್ಕ್ಯುಲೇಷನ್ ಕೂಡ ತುಂಬ ಚೆನ್ನಾಗಿ ಆಗುತ್ತೆ ಅಂತಲೇ ಹೇಳ್ತಾರೆ. ಹಂಗಾಗಿ ಮಣ್ಣಲ್ಲಿ ಆಟ ಆಡಲಿಕ್ಕೆ ಬಿಟ್ಟಿದ್ದೀನಿ. ಅವಳು ಮಣ್ಣಲ್ಲಿ ಆಟ ಆಡೋದು ಬಿಟ್ಟು ಹುಡುಗರುಗಳಿಗೆ ತೀಟೆ ಮಾಡೋದು, ಕಣ್ಣು ಕೀಳೋದು, ಈ ಥರ ಗಿಂಟೋದು, ಈ ಥರ ಎಲ್ಲ ಮಾಡಲಿಕ್ಕೆ ಶುರು ಮಾಡಿಬಿಟ್ಲು. ಇನ್ನು ಹುಡುಗರುಗಳೆಲ್ಲ ಆಟ ಆಡೋದು ಧೂಳು ಸ್ವಲ್ಪ ಬರ್ತಾ ಇತ್ತು, ಅವಳಿಗೆ ಕೆಮ್ಮು ಕೂಡ ಶುರುವಾಗ್ಬಿಡ್ತು. ಇದೇ ಫಸ್ಟ್ ಟೈಮ್ ಅಲ್ವಾ ಕರ್ಕೊಂಡು ಬಂದಿರೋದು ಅಂತ ಹೇಳಿ. ಇನ್ನು ಮಕ್ಕಳನ್ನ ಆದಷ್ಟು ಮಣ್ಣಲ್ಲೇ ಆಟ ಆಡಲಿಕ್ಕೆ ಬಿಡಬೇಕಂತೆ. ಕೈ ಗಲೀಜಾಗುತ್ತೆ, ಕಾಲು ಗಲೀಜಾಗುತ್ತೆ ಅಂತ ಹೇಳಿ ನಾವು ಅವಾಯ್ಡ್ ಮಾಡಬಾರ್ದು. ಮಕ್ಕಳು ಮಣ್ಣಲ್ಲಿ ಆಟ ಆಡಿದಷ್ಟು ಅವ್ರಿಗೆ ಎನರ್ಜಿ ಕೂಡ ತುಂಬಾ ಚೆನ್ನಾಗಾಗುತ್ತೆ, ಬ್ಲಡ್ಡು ಕೂಡ ತುಂಬಾ ಸರ್ಕ್ಯುಲೇಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಯಶುನು ಕೂಡ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಇವತ್ತೊಂದು ದಿನ ತುಂಬಾ ಎಂಜಾಯ್ ಮಾಡಿದ್ಲು ಅಂತಲೇ ಹೇಳ್ಬೋದು. ಈ ವ್ಲಾಗು ನಿಮ್ಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಇನ್ನು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋರಿಗೆಲ್ಲ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗು ಈ ಥರ ಇತ್ತು. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.